ಚಿಂತಾಮಣಿಯಿಂದ ರಶ್ಮಿ ಅವರು ಕರೆ ಮಾಡಿದ್ದಾರೆ. ರಶ್ಮಿ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕಿತ್ತು ತಾವು?
ನಮ್ಮ ಮಗಳು ಲಕ್ಷ್ಮಿ ಅಂತ.
ಓಕೆ, ಅವರ ಜನ್ಮ ದಿನಾಂಕ ಹೇಳಿ.
5ನೇ ತಾರೀಕು.
8ನೇ ತಾರೀಕಾ?
5ನೇ ತಾರೀಕು.
5. ಹಾಂ,
5/8.
ಓಕೆ.
1990.
5/8/90. ಸಮಯ?
ಬೆಳಗ್ಗೆ 8:45, 10:45 ಮೇಡಮ್.
10:45 ಬೆಳಗ್ಗೆ ಅಲ್ವಾ?
ಹ್ಞೂ ಮೇಡಮ್.
ಓಕೆ, ಏನು ಪ್ರಶ್ನೆ?
ಮೇಡಮ್, ಮದುವೆಗೋಸ್ಕರ ಕೇಳಬೇಕಾಗಿತ್ತು. ಯಾವುದು ಸೆಟ್ ಎಲ್ಲ ಬರುತ್ತೆ.
ಖಂಡಿತ. ಓಕೆ, ಉತ್ತರಿಸ್ತಾರೆ ಶಾಸ್ತ್ರಿಗಳು ತಮಗೆ.
ನಮಸ್ಕಾರ ರಶ್ಮಿ ಅವರೇ.
ನಮಸ್ಕಾರ.
ನಮಸ್ಕಾರ. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ, ಏನಪ್ಪ ಮಾಡೋದು, ಕಾಲ ಹೋಗ್ತಾ ಇದೆ, ಅವ್ರಿವ್ರು ಕೇಳ್ತಾ ಇದ್ದಾರೆ, ಬಂಧುಗಳ ಮಾತು ಕೇಳೋಕ್ಕಾಗಲ್ಲ, ಇದೆಲ್ಲ ಸಂಕಟ ಆಗಿಬಿಡುತ್ತೆ.
ಹ್ಞೂ. ಹ್ಞೂ.
ನೋಡಿ, ಕಾಲ ಬರಬೇಕು. ಈಗ ಪ್ರಸ್ತುತ ರಾಹು ದಶೆಯಲ್ಲಿ ಶುಕ್ರನ ಕಾಲ ಶುರುವಾಗಿದೆ. ಯೋಚನೆ ಮಾಡುವ ಅವಶ್ಯಕತೆ ಖಂಡಿತ ಇಲ್ಲ. ಯಾವ ಶುಕ್ರ ಅಲ್ಲಿ ಶಾಸ್ತ್ರದಲ್ಲಿ ಮಾತಿದೆ, ಶುಕ್ರಸ್ತಪೋವಾ ತನುನಾಥ ಭಾಂಶ ತ್ರಿಕೋಣಮಾಯಾತಿ ತದಾ ವಿವಾಹ. ಯಾವಾಗಪ್ಪ ವಿವಾಹ ಆಗುತ್ತೆ ಅಂದರೆ ಶುಕ್ರನ ಟೈಮ್ ಬರಬೇಕಪ್ಪ, ಆಗ ಆಗುತ್ತೆ ಅಂತ. ಅಥವಾ ಇಲ್ಲ ಸಪ್ತಮಾಧಿಪತಿ ಕಾಲ ಬರಬೇಕು, ಆಗ ಆಗುತ್ತೆ ಅಂತ ಯೋಚನೆ ಮಾಡಬೇಡಿ. ಚೆನ್ನಾಗಿದೆ ಈಗ ಕಾಲ ತುಂಬ ಚೆನ್ನಾಗಿದೆ. ಮೇ ನಂತರ ಗುರುಬಲವೂ ಬರುತ್ತೆ. ಬಹುಶಃ 2025 ಮೇ ಒಳಗೆ ಖಂಡಿತ ಆಗುತ್ತೆ. ನೀವು ಪ್ರಯತ್ನ ಮುಂದುವರಿಸಿ, ಆ ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಹೆಚ್ಚಿನ ತೊಡಕುಗಳು ಏನೂ ಕಾಣ್ತಾ ಇಲ್ಲ. ಅಷ್ಟಮದಲ್ಲಿ ಕುಜ ಇದ್ದಾನೆ, ಸ್ವಕ್ಷೇತ್ರದ ಕುಜ, ಆತಂಕ ಬೇಡ. ಒಂದು ಸಲ ಶಾಂತಿ ಮಾಡಿಸಿದ್ರೆ, ಕುಜ ಶಾಂತಿ ಮಾಡಿಸಿದ್ರೆ ಬಹಳ ಒಳ್ಳೆಯದು. ಅದು ಅಗತ್ಯ ಇಲ್ಲ, ಸಮಾಧಾನಕ್ಕಾಗಿ ಒಂದು ಫಲಕ್ಕಾಗಿ ಮಾಡಿಸಬಹುದು. ಗ್ರಹಗಳ ಆರಾಧನೆಯಿಂದ ಶೀಘ್ರವೇ ಫಲ ಬರ್ತದೆ, ಅದರಲ್ಲಿ ಸಂಶಯ ಇಲ್ಲ. ಹೀಗಾಗಿ ಪ್ರಯತ್ನ ಮಾಡಿ, ಅದೊಂದು ಚೆನ್ನಾಗಿದೆ. ಸಪ್ತಮಾಧಿಪತಿ ತುಂಬ ಚೆನ್ನಾಗಿದ್ದಾನೆ, ಆತಂಕ ಬೇಡ, ಒಳ್ಳೆಯದಾಗ.
ಧನ್ಯವಾದ ರಶ್ಮಿ ಅವರೇ ಕರೆ ಮಾಡಿದ್ದಕ್ಕೆ. ಹಾಗೆಯೇ ಮಂಡ್ಯದಿಂದ ಪ್ರತಿಮಾ ಅವ್ರು ಕರೆ ಮಾಡಿದ್ದಾರೆ. ಪ್ರತಿಮಾ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕು ತಾವು?
ನಮ್ಮ ಮನೆ ಬಗ್ಗೆ ತಿಳ್ಕೊಬೇಕು ಮೇಡಮ್.
ಓಕೆ, ಅವರ ಜನ್ಮ ದಿನಾಂಕ ಹೇಳಿ.
13/10
13/10
1972.
72. 13/10/72. ಸಮಯ?
ಹೌದು, ಸಮಯ 2:45 ಮಧ್ಯಾಹ್ನ.
ಮಧ್ಯಾಹ್ನ 2:45. ಓಕೆ, ಏನು ಪ್ರಶ್ನೆ?
ಮೇಡಮ್, ಅವ್ರಿಗೆ ಯಾವ ಕೆಲಸನೂ ಅಂಟ್ತಾ ಇಲ್ಲ.
Okay okay.
ಎಷ್ಟು ವರ್ಷ, 3 ವರ್ಷದಿಂದ ಮನೇಲೇ ಕೂತ್ಬಿಟ್ಟವ್ರೆ.
ಹ್ಞೂ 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 ಹ್ಞೂ
ನಾವೇ ದುಡಿಬೇಕಾಗ್ತಾ ಇದೆ.
ಓಕೆ, ಖಂಡಿತ ನೋಡೋಣ. ಉತ್ತರಿಸ್ತಾರೆ ಶಾಸ್ತ್ರಿಗಳು ತಮಗೆ.
ನಮಸ್ಕಾರ ಪ್ರತಿಮಾ ಅವರೇ.
ನಮಸ್ಕಾರ ಸರ್.
ನಮಸ್ಕಾರ. ವೃತ್ತಿ ಸಂಬಂಧಿ ತೊಡಕುಗಳು ಇವರಿಗೆ ಯಾಕಪ್ಪ ಅಂತಂದರೆ ನೋಡಿ, ಜಾತಕ ಸೂಚಿಸ್ತಾ ಇದೆ. ಈ ಕರ್ಮಾಧಿಪತಿ ಅಂದರೆ ವೃತ್ತಿಯ ಅಧಿಪತಿ ಯಾರಿದ್ದಾನೆ, ಶುಕ್ರ. ಆತ ಈ ಜಾತಕದಲ್ಲಿ ಅಷ್ಟಮ ಸ್ಥಾನ ಅಲ್ಲಿ ಕೂತು ಬಿಟ್ಟಿದ್ದಾನೆ. ಅಷ್ಟಮ ಅದೊಂದು ನಷ್ಟ ಸ್ಥಾನ ಅಂತ ಶಾಸ್ತ್ರ ಹೇಳುತ್ತೆ. ಹೀಗಾಗಿ ನಷ್ಟ ಸ್ಥಾನದಲ್ಲಿ ಕರ್ಮಾಧಿಪತಿ ಇದ್ದರೆ ನಷ್ಟವೇ ಸಂಭವಿಸುತ್ತೆ. ಎಲ್ಲೂ ಒಂದು ಕಡೆ ನೆಲೆ ನಿಲ್ಲೋಕ್ಕಾಗಲ್ಲ, ನಿಂತರೂ ಸಮಾಧಾನ ಇರಲ್ಲ, ಹಾಗಾಗತ್ತೆ ಪರಿಸ್ಥಿತಿ. ಇದಕ್ಕೇನಪ್ಪ ಪರಿಹಾರ ಅಂತಂದರೆ ನೋಡಿ, ಪ್ರತಿ ದಿವಸ ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಳೋಕೆ ಹೇಳಿ.
ಮತ್ತು ಒಂದು ಸರಳವಾದ ಮಂತ್ರ ಇದೆ, ಯಾದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದು ಸುಲಭವಾದ ಮಂತ್ರ. ಇದನ್ನು ಪ್ರತಿ ದಿವಸ ಒಂದು 108 ಬಾರಿ ಹೇಳಿ, ಶೀಘ್ರದಲ್ಲಿ ಅನುಕೂಲ ಆಗುತ್ತೆ. ನನಗನ್ಸುತ್ತೆ ಅವರಿಗೆ ತೀವ್ರತೆ ಇದ್ದರೆ 16 ದಿನಗಳೊಳಗೆ ಒಂದು ಅನುಕೂಲ ಆಗುತ್ತೆ. ಈ ಪ್ರಯತ್ನ ಮಾಡಲಿ. ಒಂದು ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಳೋದು ಪ್ರತಿ ದಿವಸ, ಇನ್ನೊಂದು ಈ ವೃತ್ತಿರೂಪೇಣ ಸಂಸ್ಥಿತವನ್ನು 108 ಬಾರಿ ಹೇಳೋದು. ಸರಳವಾಗಿದೆ, ಮಾಡಿ, ಒಳ್ಳೆಯದಾಗಲಿ.
ಧನ್ಯವಾದ ಪ್ರತಿಮಾ ಅವರೇ ಕರೆ ಮಾಡಿದ್ದಕ್ಕೆ. ಹಾಗೆಯೇ ಶಿವಮೊಗ್ಗದಿಂದ ಪ್ರಶಾಂತ್ ಅವರು ಕರೆ ಮಾಡಿದ್ದಾರೆ. ಪ್ರಶಾಂತ್ ಅವರೇ ನಮಸ್ಕಾರ.
ನಮಸ್ತೆ.
ಯಾರ ಬಗ್ಗೆ ತಿಳ್ಕೋಬೇಕು ಪ್ರಶಾಂತ್ ಅವರೇ?
ನಮಸ್ತೆ ಗುರು. ನಮ್ಮ ಬಗ್ಗೆನೇ ಮೇಡಮ್.
ತಮ್ಮ ಬಗ್ಗೆನೆ. ಓಕೆ, ತಮ್ಮ ಜನ್ಮ ದಿನಾಂಕ ಹೇಳಿ.
15/9/1992, ರಾತ್ರಿ 10 ಗಂಟೆ,
15/9/92. ಸಮಯ
ಸಮಯ 10 ಗಂಟೆ 10 ನಿಮಿಷ ರಾತ್ರಿ. ಮೇಷರಾಶಿ, ಅಶ್ವಿನಿ ನಕ್ಷತ್ರ.
10:10 ರಾತ್ರಿ ಅಲ್ವಾ?
ಹೌದು
ಓಕೆ, 15/9/92 ರಾತ್ರಿ 10:10. ಏನು ಪ್ರಶ್ನೆ ತಮ್ಮದು?
ಮೇಡಮ್, ನಂದು ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅದು ಪರ್ಮನೆಂಟ್ ಆಗ್ತಾ ಇಲ್ಲ. ಆಗುತ್ತೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಓಕೆ ಓಕೆ, ಖಂಡಿತ ಉದ್ಯೋಗದ ಕುರಿತಾಗಿ ತಿಳಿಸ್ತಾರೆ ಶಾಸ್ತ್ರಿಗಳು ತಮಗೆ.
ಸುಮಾರು ಮತ್ತು ಮದುವೆ ವಿಚಾರ.
ಮದುವೆ ವಿಚಾರ. ಓಕೆ,
ಪ್ರಶಾಂತ್ ಅವರೇ ನಮಸ್ಕಾರ.
ನಮಸ್ತೆ ಗುರುಜಿ.
ನಮಸ್ಕಾರ. ಈಗ ನಿಮಗೆ ಚಂದ್ರದಶೆಯಲ್ಲಿ ಗುರು ಭುಕ್ತಿ ನಡೀತಾ ಇದೆ. ಈ ಗುರು ನಿಮ್ಮ ಜಾತಕದಲ್ಲಿ ಪಂಚಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಇದು ನೋಡಿ, ಕರ್ಮಸ್ಥಾನದ ಅಧಿಪತಿ ಶನೈಶ್ಚರ ತುಂಬ ಚೆನ್ನಾಗಿದ್ದಾನೆ, ಆಗುತ್ತೆ ನಿಮಗೆ. ಯಾವಾಗಪ್ಪ ವೃತ್ತಿ ಸಂಬಂಧಿ ತೊಂದರೆ ಅಂದರೆ ಬಲ ಬರುತ್ತೆ ಅಂದರೆ ಈಗ ಬರುವ ಅಕ್ಟೋಬರ್ ನಂತರದಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಗ್ರಹಗಳ ಕಾಲ ಶುರುವಾಗಬೇಕು. ಕರ್ಮಾಧಿಪತಿ ಚೆನ್ನಾಗಿದ್ದಾನೆ, ಅವನ ಟೈಮ್ ಶುರುವಾಗೋದು ಈಗ ಅಕ್ಟೋಬರಿಂದ. ಹೀಗಾಗಿ ಖಂಡಿತ ಅನುಕೂಲ ಆಗುತ್ತೆ, ಆತಂಕ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ವಿವಾಹಕ್ಕೆ ಸಂಬಂಧಿಸಿದ ಹಾಗೆ ಒಂದು ಕುಜ ಶಾಂತಿ ಬೇಕು, ಅದೊಂದು ಮಾಡಿಸಿ, ಅದು ಸ್ವಲ್ಪ ಪ್ರಬಲವಾಗಿದೆ. ಹೀಗಾಗಿ ಕುಜಗ್ರಹ ಶಾಂತಿ ಮತ್ತು ಇದು ಮಾಡಿಸಿ. ಸದ್ಯಕ್ಕೆ ದೋಷ ನಿವಾರಣೆ ಆಗಲಿ, ವಸ್ತುತಃ ದೋಷ ನಿವಾರಣೆ ಫಲಸಿದ್ಧಿ ಎರಡಿದೆ, ಸದ್ಯಕ್ಕಿದಾಗಲಿ. ಆನಂತರದಲ್ಲಿ ಮತ್ತೊಮ್ಮೆ ಸಂಪರ್ಕ ಏರ್ಪಾಡಾಗಲಿ. ಆಗ ಹೆಚ್ಚಿನ ಮಾಹಿತಿ ಏನು ವಿವರಣೆಯನ್ನು ಕೊಡ್ತೀನಿ ನಾನು. ನೀವು ಸದ್ಯಕ್ಕೆ ಕುಜಗ್ರಹ ಶಾಂತಿ ಮಾಡಿಸಿ ವಿವಾಹ ಪ್ರಯತ್ನದಿಂದ ವೃತ್ತಿಗೆ ಸರಿ ಹೋಗುತ್ತೆ ಅಕ್ಟೋಬರ್ ನಂತರದಲ್ಲಿ, ಆತಂಕ ಬೇಡ, ಒಳ್ಳೆಯದಾಗಲಿ.
ಧನ್ಯವಾದ ಪ್ರಶಾಂತ್ ಅವರೇ ಕರೆ ಮಾಡಿದ್ದಕ್ಕೆ. ಹೀಗೆ ನೀವು ಕೂಡ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದಕ್ಕೂ ಮುನ್ನ ರಾಶಿಫಲವನ್ನು ನೋಡುವಂತಹ ಸಮಯ ಶಾಸ್ತ್ರಿಗಳೇ.
ಹಾಂ, ಖಂಡಿತ
ಮುಂದಿನ ಮೂರು ರಾಶಿ ಕಟಕ, ಸಿಂಹ, ಕನ್ಯಾ.
ಎಸ್ ನೋಡೋಣ. ಕರ್ಕಟಕ ರಾಶಿಯವರಿಗೆ ವಾರದ ಆದಿಯಲ್ಲಿ ಹೇಗಿರುತ್ತೆ ನೋಡಿ. ಕರ್ಕಟಕ ರಾಶಿ ಚಂದ್ರನ ಬಲ ಚೆನ್ನಾಗಿದೆ, ಆದರೆ ಮಾಂದಿಯ ಕಾರಣದಿಂದಾಗಿ ಒಂದು ಕಡೆಯಿಂದ ಲಾಭ ಬರ್ತದೆ, ಹಣ ಸಂಪಾದನೆ ಮಾಡ್ತೀರಾ, ಮತ್ತೊಂದು ಕಡೆ ಖರ್ಚು ಉಂಟಾಗುತ್ತೆ. ಆದರೆ ಚಂದ್ರನ ಬಲ ಹೆಚ್ಚಾಗಿರೋದ್ರಿಂದ ಹೆಚ್ಚಿನ ಅನುಕೂಲವೇ ಇದೆ, ಯೋಚನೆ ಮಾಡಬೇಡಿ. ವಿದ್ಯಾರ್ಥಿಗಳಿಗೆ ಚೆನ್ನಾಗಿರ್ತದೆ. ಕುಟುಂಬದಲ್ಲಿ ಸ್ತ್ರೀಯರಿಗೆ ಹೆಚ್ಚಿನ ಮಾನ್ಯತೆ ಸಿಗುತ್ತೆ, ಒಂದು ಸಮಾಧಾನ ಕಾಣಲಿಕ್ಕೆ ಅವಕಾಶಗಳು ಏರ್ಪಾಡಾಗುತ್ತೆ, ಆತಂಕ ಬೇಡ. ವೃತ್ತಿಯೆಲ್ಲ ತುಂಬ ಚೆನ್ನಾಗಿದೆ. ವಾರ ಮಧ್ಯದಲ್ಲಿ ಗಮನಿಸ್ಕೊಂಡ್ರೆ ಲಾಭದಾಯಕವಾಗಿದೆ. ವೃತ್ತಿಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳು ಕಿರಿಕಿರಿ, ಅಂದರೆ ಗೊತ್ತಿರೋರೇ, ಆಪ್ತರೇ, ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದುಕೊಂಡವರಿಂದಲೇ ನಿಮಗೆ ಕಿರಿಕಿರಿಗಳಾಗೋ ಸಾಧ್ಯತೆ ಇದೆ ವಾರ ಮಧ್ಯದಲ್ಲಿ. ಅದು ಏನು ಅಷ್ಟು ಪ್ರಮಾದ ಅಲ್ಲ, ಯೋಚನೆ ಮಾಡಬೇಡಿ. ಇನ್ನು ವಾರಾಂತ್ಯದಲ್ಲಿ ಮಾತ್ರ ಸೌಖ್ಯ, ಸಮಾಧಾನ, ಬಂಧು ಮಿತ್ರರ ಸಹಕಾರ, ಮಿತ್ರರ ಜೊತೆಗೆ ಒಂದು ವಿಹಾರ, ಎಲ್ಲೋ ಒಂದು ಕಡೆ ಪಿಕ್ನಿಕ್ಕು ಅಥವಾ ಇನ್ನೇನೋ ಹೊರಟುಬರೋಣ ಅಂತಕ್ಕಂಥ ಒಂದು ಆಲೋಚನೆ, ಇದೆಲ್ಲ ತುಂಬ ಚೆನ್ನಾಗಿದೆ. ವಾರಾಂತ್ಯ ನಿಮಗೆ ತುಂಬ ಚೆನ್ನಾಗಿದೆ. ತಂದೆ ಮಕ್ಕಳಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರುತ್ತೆ. ಧಾರ್ಮಿಕ ಆಚರಣೆಗಳಿಗೆ ತೊಡಕುಗಳು ಉಂಟಾಗುವ ಸಾಧ್ಯತೆ ಇದೆ. ಎರಡು ತೊಡಕಿದೆ. ಇದರ ನಿವಾರಣೆಗೆ ಏನಪ್ಪ ಮಾಡೋದು? ಒಂದು ದುರ್ಗಾ ಸನ್ನಿಧಾನದಲ್ಲಿ ಒಂದು ವಿಶೇಷ ಪೂಜೆ ನೆರವೇರಿಸಿ ದುರ್ಗಾ ದರ್ಶನ ಮಾಡಿ, ಅಮ್ಮನವರ ಪ್ರಾರ್ಥನೆ, ಅಮ್ಮನವರ ದರ್ಶನವೇ ನಿಮಗೊಂದು ಸಮಾಧಾನ ತಂದುಕೊಡುತ್ತೆ. ಹೆಚ್ಚಿನ ತೊಡಕಿಲ್ಲ. ಕರ್ಕಟಕ ರಾಶಿಯವರು ಧೈರ್ಯವಾಗಿರ್ಬೋದು ಈ ವಾರದಲ್ಲಿ, ಚೆನ್ನಾಗಿ ನೆಮ್ಮದಿಯಾಗಿರಬಹುದು. ಇನ್ನು ಸಿಂಹರಾಶಿ ಗಮನಿಸೋಣ. ಸಿಂಹರಾಶಿಯವರಿಗೆ ಇದು ಹೆಚ್ಚಿನ ಖರ್ಚನ್ನು ಸೂಚಿಸ್ತಾ ಇದೆ, ಲಾಭವೂ ಇದೆ. ಮಾಂದಿಯಿಂದ ಲಾಭ, ಚಂದ್ರನಿಂದ ನಷ್ಟ. ಆಪ್ತರಿಗಾಗಿ, ತುಂಬ ಇಷ್ಟಪಟ್ಟವರು ಅಥವಾ ಇನ್ನೇನೋ ಮನಸ್ಸಿಗೆ ಹತ್ತಿರ ಅನಿಸ್ತಾರಲ್ಲ ಅವರಿಗಾಗಿ ಒಂದು ಖರ್ಚು ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಅದು ನಿಮ್ಮ ಮನಸ್ಸಿಗೂ ಸಮಾಧಾನವೂ ಇರ್ತದೆ. ಆ ಖರ್ಚು ಖರ್ಚಲ್ಲ ಹಾಗಿರ್ತದೆ. ಇನ್ನು ವೃತ್ತಿಯಲ್ಲಿ ಸ್ವಲ್ಪ ಪರಿಶ್ರಮ, ಶತ್ರುಗಳ ಒಂದು ಸಮಸ್ಯೆ ಇತ್ಯಾದಿ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಮುಖ್ಯ ವಸ್ತುಗಳು ಕಾಣೆಯಾಗುತ್ತೆ, ಅದು ಸ್ವಲ್ಪ ಹುಷಾರಾಗಿರಬೇಕು. ಅದು ವಾರ ಅಂತ್ಯದಲ್ಲಿ ನಿಮಗೆ. ವಾರ ಮಧ್ಯದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ತೊಡಕುಗಳು ಇದೆ. ಅದು ಧರ್ಮ ಸಂಬಂಧಿ ತೊಡಕುಗಳು, ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯಗಳು ಇಂಥದ್ದನ್ನು ಸೂಚಿಸ್ತಾ ಇದೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಬೇಕು. ಅದಕ್ಕೆ ಪರಿಹಾರ ನೋಡೋಣ ನಂತರದಲ್ಲಿ. ಇನ್ನು ವಾರ ಅಂತ್ಯದಲ್ಲಿ ಗಮನಿಸ್ಕೊಂಡ್ರೆ ವಸ್ತು ನಷ್ಟ, ಮುಖ್ಯವಾದ ವಸ್ತು ನಷ್ಟತೆ ಅದು ಉಂಟಾಗ್ತಕ್ಕಂತಹ ಸಾಧ್ಯತೆ. ಈ ರೀತಿಯ ಒಂದು ತೊಡಕುಗಳಿದ್ದಾವೆ. ಮತ್ತು ಬಹಳ ಮುಖ್ಯವಾಗಿ ಸೋಲು ಉಂಟಾಗುತ್ತೆ. ಯಾವುದೋ ಒಂದು ವಾಗ್ವಾದ, ಘರ್ಷಣೆ, ನಾನು ಪ್ರಾರಂಭದಲ್ಲೇ ಹೇಳಿದೆ, ವಿವಾದಕ್ಕೆ ವಾದಗಳಿಗೆ ಹೋಗೋದು ಬೇಡ. ಮತ್ತು ವೃಥಾ ವೈರವ್ ಕೂಡ ಕಟ್ಟಿಕೊಳ್ಬಾರ್ದು. ಅವೆರಡು ನಿಮಗಿದೆ ಸಿಂಹರಾಶಿಯವರಿಗೆ, ಅದನ್ನು ಬಿಡಿ, ಸಮಾಧಾನವಾಗಿರೋ ಪ್ರಯತ್ನ ಮಾಡಿ. ನಿಮಗೆ ಪರಿಹಾರಕ್ಕಾಗಿ ನಾಗ ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ, ಅದು ಆ ತೀರ್ಥ ಸೇವನೆ ಮಾಡಿ, ಅದು ತುಂಬ ಸಹಾಯವಾಗುತ್ತೆ, ಅನುಕೂಲ ಉಂಟಾಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಗಮನಿಸ್ಕೊಂಡ್ರೆ, ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ನೋಡಿ ಆಪ್ತರಿಂದ ವ್ಯಯ, ತುಂಬ ಹಚ್ಚಿಕೊಂಡವರಿಂದಾಗಿ ಒಂದಷ್ಟು ನಷ್ಟ ಅನುಭವಿಸೋ ಸಾಧ್ಯತೆ ಇದೆ. ಮತ್ತು ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ ಸೂಚಿಸ್ತಾ ಇದೆ, ಅಸಮಾಧಾನಗಳಿದ್ದಾವೆ, ಮಾಂದಿಯಿಂದಾಗಿ ವಿಘ್ನಗಳುಂಟಾಗುವುದು. ಕಿರಿಕಿರಿ ಮತ್ತು ವಿಘ್ನ ಎರಡೂ ಇದೆ. ವಾರದ ಆದಿಯಲ್ಲಿ ನಿಮಗೆ ಸ್ವಲ್ಪ ಅಸಮಾಧಾನವಾಗಿದೆ. ಇನ್ನು ವಾರ ಮಧ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ಧೈರ್ಯ, ಸಾಹಸ ಇತ್ಯಾದಿ ಕಾಣಲಿಕ್ಕೆ ಅವಕಾಶ ಇದೆ. ಕುಟುಂಬದವ್ರ ಸಹಕಾರ, ಸ್ತ್ರೀಯರ ಒಂದು ಬಹಳ ಮುಖ್ಯವಾಗಿ ಕುಟುಂಬದವರಿಂದ ಒಂದು ಸಹಾಯ ಸಿಗುತ್ತೆ. ನಮ್ಮ ಮನೆಯವರೇ ನಮ್ಗೆ ಪರಿಗಣನೆ ಮಾಡಲ್ಲ ಅಂತ ಏನಾದರೂ ಇದ್ದರೆ ಅದಿಲ್ಲ ಈ ವಾರ, ಸ್ವಲ್ಪ ಮಟ್ಟಿಗೆ ಸಮಾಧಾನ ಕಾಣ್ತೀರಾ. ಮತ್ತು ಬಹಳ ಮುಖ್ಯವಾಗಿ ನಿಮಗೂ ಕೂಡ ನಷ್ಟ, ವ್ಯಥೆ, ಸೋಲು ಅದು ಕೂಡ ಇದೆ. ಈ ಕಾರಣದಿಂದಾಗಿ ನಿಮಗೆ ಫಲ ಇದೆಯಾ ಇಲ್ಲವಾ ಎರಡೂ ರೀತಿಯ ಒಂದು ಮಿಶ್ರವಾಗಿರ್ತದೆ ಈ ಒಂದು ವಾರದಲ್ಲಿ. ವಾರಾಂತ್ಯದಲ್ಲಿ ನಿಮಗೆ ದಾಂಪತ್ಯದಲ್ಲಿ ಸ್ವಲ್ಪ ಅಸಮಾಧಾನ, ವ್ಯಾಪಾರದಲ್ಲಿ ತೊಡಕುಗಳು, ಭಿನ್ನಾಭಿಪ್ರಾಯಗಳು, ಮೋಸಗಳಾಗೋ ಸಾಧ್ಯತೆ ಇದೆ. ಅದೃಷ್ಟವಶಾತ್ ಈ ಲಾಭಾಧಿಪತಿ ಧನಸ್ಥಾನದಲ್ಲಿರೋದ್ರಿಂದ ಹಣಕಾಸು ಹರಿದು ಬರುತ್ತೆ.
ಹಿರಿಯರು, ಈ ದೊಡ್ಡಮ್ಮ, ಚಿಕ್ಕಮ್ಮ ಇಂಥವರು ಅಥವಾ ಅವರ ಒಂದು ಮಕ್ಕಳು ಇಂಥವನ್ನ ನಿಮಗೆ ಸಹಾಯ ಇತ್ಯಾದಿ. ಕುಟುಂಬದಲ್ಲಿ ಒಂದು ರಕ್ಷಣೆ ಇದೆ. ಸ್ತ್ರೀಯರಿಗೆ ಮುಖ್ಯವಾಗಿ ಅನುಕೂಲ ಇದೆ. ಯಾಕೆಂದರೆ ಸ್ತ್ರೀಯರು ಸಮಾಧಾನವಾಗಿದ್ದರೆ ಕುಟುಂಬ ಸಮಾಧಾನವಾಗಿರುತ್ತೆ, ಅದು ಬಹಳ ಮುಖ್ಯ. ವಾರಾಂತ್ಯದಲ್ಲಿ ವೀಕೆಂಡ್ ಅಂತೇನಂತೀವಿ, ಅಲ್ಲಿ ನಿಮಗೆ ಚೆನ್ನಾಗಿರ್ತೀರ, ಯೋಚನೆ ಮಾಡಬೇಡಿ. ಪರಿಹಾರಕ್ಕೆ ಏನಪ್ಪ ಮಾಡೋದು? ವಿಷ್ಣು ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ, ಆ ತೀರ್ಥ ಸೇವನೆ ಕುಟುಂಬದವರೆಲ್ಲ ಸೇವೆ ಮಾಡಿ. ಸಾಧ್ಯವಾದರೆ ಒಂದು ಕುಟುಂಬ ಸಹಿತ, ಈಗಂತೂ ಕುಟುಂಬದವ್ರ ಜೊತೆಗೆ ದೇವಸ್ಥಾನಕ್ಕೆ ಹೋಗೋದು ಬಿಟ್ಟು ಹೋಗ್ಬಿಟ್ಟಿದೆ. ಯಾಕೆ ಅಂದರೆ ಮೊಬೈಲ್ ಬಂದುಬಿಟ್ಟಿದೆಯಲ್ಲ, ಏಕಾಂತತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಮಹಾ ಸಾಧನ ಯಾವುದು? ಮೊಬೈಲ್. ಹಾಗಾಗ್ಬಿಟ್ಟಿದೆ. ಅದನ್ನು ಪಕ್ಕಕ್ಕಿಟ್ಟು ಕುಟುಂಬ ಸಹಿತ ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಮನಸ್ಸಿಗೊಂದು ನಿರಾಳತೆ ಸಿಗುತ್ತೆ. ಇದು ಕನ್ಯಾ ರಾಶಿಯವರೆಗಿನ ಫಲಗಳು.
ಎಸ್, ಮುಂದಿನ ರಾಶಿಗಳ ಫಲಾನುಫಲ, ಅದರ ಜೊತೆಗೆ ಇನ್ನಷ್ಟು ಕರೆಗಳಿಗೆ ಸ್ಪಂದಿಸ್ತಾರೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸ್ತಾರೆ ಶಾಸ್ತ್ರಿಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.